Chikkaballapur Lok Sabha ಚುನಾವಣೆ ದಿನೇ ದಿನೇ ರಂಗೇರುತ್ತಿದೆ. ಈವರೆಗೆ ಸ್ವಕ್ಷೇತ್ರದಿಂದ ಹೊರಗೆ ಇದ್ದ ಮಾಜಿ ಸಚಿವ ಹಾಗೂ ಮೈತ್ರಿ ಅಭ್ಯರ್ಥಿ Dr. K. Sudhakar ಅವರು ನಿನ್ನೆಯಿಂದ ಸ್ವಕ್ಷೇತ್ರದಲ್ಲಿ ಪ್ರಚಾರ ನಡೆಸಲು ಮುಂದಾಗಿದ್ದಾರೆ. ಅಲ್ಲದೆ ಮೈತ್ರಿ ಅಭ್ಯರ್ಥಿ Dr. K. Sudhakar ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರು ಈಗಾಗಲೇ ಚಿಕ್ಕಬಳ್ಳಾಪುರ ನಗರದ ಒಂದನೇ ವಾರ್ಡಿನ ವಾಪಸಂದ್ರ ವ್ಯಾಪ್ತಿಯಲ್ಲಿ ಒಂದು ಸುತ್ತಿನ ಪ್ರಚಾರ ಆರಂಭಿಸಿದ್ದಾರೆ. ಇಂದು ಎರಡನೇ ಸುತ್ತಿನ ಪ್ರಚಾರದ ಅಖಾಡಕ್ಕೆ ಇಳಿದಿರುವ ಪ್ರೀತಿ ಸುಧಾಕರ್ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಪರ ನಗರದಲ್ಲಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಎರಡು ಮತ್ತು ಐದನೇ ವಾರ್ಡುಗಳಲ್ಲಿ ಮನೆಗಳಿಗೆ ತೆರಳಿ ಸುಧಾಕರ್ ಅವರಿಗೆ ಮತ ಹಾಕುವಂತೆ ಪ್ರಚಾರ ನಡೆಸಿದ್ದಾರೆ. ಪತಿಯ ಗೆಲುವಿಗೆ ಪಣ ತೊಟ್ಟಿರುವ ಪತ್ನಿ ಬಿಸಿಲಿನಲ್ಲಿಯೂ ಮನೆ ಮನೆಗೆ ತೆರಳಿ ವಿಧಾನಸಭೆ ಚುನಾವಣೆಯಂತೆ ಆಗದೆ ಈ ಬಾರಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡ್ತಾರೆ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಎಂದು ಮತಬಾಂಧವರ ಬಳಿ ಮನವಿ ಮಾಡುತ್ತಿದ್ದಾರೆ. ಇನ್ನು ಮಹಿಳಾ ಮಣಿಗಳ ಮತಗಳ ಮೇಲೆ ಕಣ್ಣಿಟ್ಟಿರುವ ಪ್ರೀತಿ ಸುಧಾಕರ್ ಹೋದಲ್ಲೆಲ್ಲ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಮನೆ ಮಗಳಂತೆ ಬರಮಾಡಿಕೊಂಡು ಮಹಿಳೆಯರು ಅರಿಶಿನ ಕುಂಕುಮ ಕೊಟ್ಟು ನಾವಿದ್ದೇವೆ, ಭಯ ಬೇಡ ಎಂದು ಮತದಾರರು ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ.
ಬೆಳಿಗ್ಗೆ ನಾನು ಒಂದು ಏಳುವರೆಯಿಂದ ಶುರು ಮಾಡಿದ್ದೀನಿ. ಎಲ್ಲೋದ್ರೂ ಅಷ್ಟೇ ಭಾಳ ಖುಷಿಯಿಂದ ಬರ್ಮಾಡ್ಕೋತಾ ಇದ್ದಾರೆ ನನ್ನ. ನೋಡಿದ ತಕ್ಷಣ ನಾನು ನಾವು ನಿಮಗೆ ಮಾಡೋದು ಅಂತೆಲ್ಲ ಹೇಳಿ ಅವರು ಮನೇಲಿ ಕರೆದು ಅರ್ಶಿನ ಕುಂಕುಮ ಕೊಟ್ಟು ನನಗೆ ಸನ್ಮಾನ ಎಲ್ಲ ಮಾಡಿ ಅವರು ನನ್ನ ಕಳಿಸ್ಕೊಡ್ತಿದ್ದಾರೆ. ಎಲ್ಲರೂ ಯೋಚನೆ ಮಾಡಬೇಡಿ, ನಾವು ನಿಮಗೆ ಓಟ್ ಹಾಕೋದು ಅಂತ ಭಾಳ ಸಪೋರ್ಟಿವ್ ಆಗಿದ್ದಾರೆ. ಆ್ಯಕ್ಚುಲಿ ಇದು ತರ್ಡ್ ಡೇ ನಂದು. ಚೆನ್ನಾಗಿ ಅನಿಸ್ತಾ ಇದೆ. ಅವ್ರ ಮ ಜನರ ಪ್ರೀತಿ ನೋಡಿ ಭಾಳ ಖುಷಿ ಆಗ್ತಾ ಇದೆ. ನಾನು ಇದು ಗೊತ್ತಿರಲಿಲ್ಲ, ನನಗೆ ಮುಂಚೆ ಅನುಭವ ಇಲ್ಲದೇ ಇದ್ದ ಕಾರಣ. ಈ ಸರಿ ಬಂದಾಗಿಂದ ಆ ಜನರ ಪ್ರೀತಿಗೋಸ್ಕರ ನಾನು ನನಗೆ ದೇವರು ಶಕ್ತಿ ಕೊಡಲಿ, ನನ್ನ ಕೈಲಿ ಆದಷ್ಟು ನಾನು ಎಲ್ಲರನ್ನೂ ವೋಟ್ಸ್ ಕೇಳೋಣ ಅಂತ ಖುಷಿ ಖುಷಿಯಾಗಿ ಬರ್ತಾಯಿದ್ದೀನಿ. ನಾನು ನಮ್ಮ ಇದು ಸುಧಾಕರ್ ಸರ್ ಅವ್ರಿಗೆ ಎಷ್ಟು ನಾನು ಸಪೋರ್ಟ್ ಮಾಡ್ಬೋದು ಅದು ನನ್ನ ಕೈಲಿ ಆದಷ್ಟು ಮಾಡ್ತೀನಿ.
ವಾರ್ಡಿನ ಬಿಜೆಪಿ ಮುಖಂಡ ಅರುಣ್ ಮಾತನಾಡಿ, Dr. K. Sudhakar ಅವರ ಪರ ಪತ್ನಿ ಪ್ರೀತಿ ಸುಧಾಕರ್ ಮತ ನೀಡುವಂತೆ ಬಂದಿದ್ದ ವೇಳೆ ಬಡವರ ಮನೆಗೆ ಹೋದಾಗ ಅರಿಶಿನ ಕುಂಕುಮ ಕೊಟ್ಟು ಗೌರವಿಸಿ ಬರಮಾಡಿಕೊಂಡ್ರು. ಜನರಿಗೆ ಈಗಾಗಲೇ ಅರ್ಥವಾಗಿದೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಂತಹ ತಪ್ಪು ಮಾಡಿದ್ದೇವೆ ಎಂಬುದು. ಕಳೆದ ಹತ್ತು ತಿಂಗಳಿಂದ ಶಾಸಕರಾಗಿದ್ದಾರೆ, ಆದರೆ ಅಭಿವೃದ್ಧಿಯೇ ಇಲ್ಲವಾಗಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಸುಧಾಕರ್ ಅವರು ಶಾಸಕರಾಗಿದ್ದಾಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ವೇಗವಾಗಿ ನಡೆಯುತ್ತಿತ್ತು ಎಂದರು.
ಲೋಕಸಭೆ ಚುನಾವಣೆ ಪರವಾಗಿ ಡಾಕ್ಟರ್ ಸುಧಾಕರ್ ಅವರು ಮಿಸ್ಸಸ್ ಆದಂಥ ಶ್ರೀಯುತ ಪ್ರೀತಿ ಮೇಡಮ್ ಅವರು ಎರಡನೇ ವಾರ್ಡಿಗೆ ಮತ ಕೇಳಲು ಬಂದಿದ್ದಾರೆ. ಬಹುಶಃ ಇವತ್ತು ಅವರು ಮತ ಕೇಳಲು ಬಂದಾಗ ಬಂದಂಥ ಸಂದರ್ಭದಲ್ಲಿ ಬಹುಶಃ ಇವತ್ತು ಜನರಿಗೆ ಅರ್ಥ ಆಗ್ತಾ ಇದೆ ನಾವು ಎಂಥ ದೊಡ್ಡ ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಹತ್ತು ತಿಂಗಳ ಹಿಂದೆಗಡೆ ಈಗೇನು ಶಾಸಕರಾಗಿದ್ದಾರೆ ಪಾಪ, ಅಭಿವೃದ್ಧಿ ಎಲ್ಲ ಕುಂಠಿತ ಆಗಿಬಿಟ್ಟೈತೆ. ಅದೇ ಸುಧಾಕರ್ ಇದ್ದ ಇದ್ದಂಥ ಸಂದರ್ಭದಲ್ಲಿ ಅಭಿವೃದ್ಧಿ ತುಂಬ ವೇಗವಾಗಿತ್ತು. ಈಗ ನಮ್ಮ ಕ್ಷೇತ್ರ ಐದು ವರ್ಷಗಳ ಕಾಲ ಹಿನ್ನಡೆ ಆಗಿದೆ. ಈಗ ನಮ್ಗೆ ಅರ್ಥ ಆಗ್ತಾ ಇದೆ, ಮನೆ ಮನೆಗೂ ಭೇಟಿ ಕೊಟ್ಟು ಕೊಟ್ಟಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಮೇಡಮ್ ಅವ್ರನ್ನ ಯಾವ ರೀತಿ ಬರಮಾಡ್ಕೊಂಡ್ರು ಅಂದರೆ ತುಂಬ ಖುಷಿ ಆಯ್ತು ನಮಗೆ. ಬಡವರಾದ್ರೂ ಪಾಪ ಅವ್ರ ಮನೆಗೆ ಹೋಗಿದ ತಕ್ಷಣ ತಾಂಬೂಲ ಎಲ್ಲ ಕೊಟ್ಟು, ಅರ್ಶಿನ ಕುಂಕುಮ ಕೊಟ್ಟು ಸನ್ಮಾನ ಮಾಡಿ ಬರ ಮಾಡ್ಕೊತಿದ್ದಾರೆ. ಈ ಪ್ರೀತಿ ನೋಡೋದು ನಮ್ಗೆ ಅರ್ಥ ಆಗುತ್ತೆ. ನಿಜವಾಗ್ಲೂ ಡಾಕ್ಟರ್ ಸುಧಾಕರ್ಗೆ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳು ಬಂದೇ ಬರುತ್ತೆ. ಅವ್ರಿಗೆ ಬಾರಿ ಲೋಕಸಭೆಗೆ ಆಯ್ಕೆ ಆಗೇ ಆಗ್ತಾರೆ. ಮುಂದಿನ ದಿನದಲ್ಲಿ ಏನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಿತ್ತು, ಅದೇ ರೀತಿ ಇಡೀ ದೇಶದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನ ಕೂಡ ಅವ್ರು ಅಭಿವೃದ್ಧಿ ಮಾಡ್ತಾರೆ ಅನ್ನೋ ನಂಬಿಕೆ ಎಲ್ರಿಗೂ ಇದೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಡಾಕ್ಟರ್ ಸುಧಾಕರ್ ಅವರಿಗೆ ಕ್ರಮ ಸಂಖ್ಯೆ ನಾಲ್ಕು ಕಮಲದ ಗುರುತು, ಅದಕ್ಕೆ ಓಟನ್ನು ಕೊಟ್ಟು ಜಯಶೀಲ ಮಾಡಬೇಕಾಗಿ ತಮ್ಮ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ.
ಇನ್ನು ಈ ವೇಳೆ ಪ್ರೀತಿ ಸುಧಾಕರ್ ಅವರಿಗೆ ಬಿಜೆಪಿ ಮಹಿಳಾ ಮುಖಂಡರು, ಕಾರ್ಯಕರ್ತರು ಸಾಥ್ ನೀಡಿದ್ರ. Jangalahalli Ashwath, C T V news, Chikkaballapur.